ಪೋಸ್ ನೋಡ್ರಿ ಅವರು. ಅಯ್ಯೋ ಪೋಸರ ಪೋಸ್ ಆಯ್ತು. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪೋಸ್ ಕೊಡು ಮತ್ತೆ ಬೇರೆ ಮತ್ತೆ ಬೇರೆ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಮಾಡಾಕ್ತಾನೆ ಇವತ್ತು. ಪಾಪು ಬಾರಿ ಬಾರಿ ಬೂಟ್ ಅದಾವಣ ಅಂತೇಳಿ ಕರ್ಕೊಂಬಂದ ಮಗ ಇವ ಹುಡುಗ. Hi guys, welcome back to Crazy Couples YouTube channel. ತಮ್ಲಿಲ್ ನೋಡ್ದಂಗ last ಒಳಗೆ ಹೇಳ್ದಂಗ ಈಗ ಹೋಮ್ ಟೂರ್ ಮಾಡಾಕತ್ತೀನಿ. ಬರ್ರಿ ತೋರಿಸ್ತೀನಿ. ಫಸ್ಟಿಂದ ಬಾತ್ರೂಮು ಗೀತ್ರೂಮು ಎಲ್ಲ ಕ್ಲಿಯರ್ ಎಲ್ಲ ಕಂಪ್ಲೀಟ್ ಆಗೈತಿ, ತೋರ್ಸು ಬರ್ರಿ. ಇಲ್ಲಿಂದ ಕ್ಲೋಸಪ್ ಒಳಗೆ ಹೋಗ್ತೀನಿ, ಇಲ್ಲಿಂದ ನೋಡ್ಕೊಂಡು ರೆಡಿ. ಅದಕ್ಕೂ ಮುಂಚೆ ಇನ್ನೊಂದು ಹೇಳ್ತೀನಿ, ನಮ್ದೇನು ದೊಡ್ಡ ಬಂಗ್ಲೆ ದೊಡ್ಡ ಇದು ಅಲ್ಲ, ನಾರ್ಮಲ್ ಆಗಿ ನಮ್ಮದು ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿದು ಒಂದು ಸಣ್ಣ ಮನಿ ಅಷ್ಟೇ. ಜಾಸ್ತಿ ಬಿಲ್ಡಪ್ ಕೊಡಾಕತ್ತಿ ಅಂತ ಹೇಳಕ್ ಹೋಗ್ಬೇಡ್ರಿ, ನಮ್ಮದು ಹೆಂಗೈತೆ ಹಂಗೆ ತೋರಿಸ್ತೀವಿ ಅಷ್ಟೇ. ಫಸ್ಟ್ ಎಲ್ಲ ಕಂಪ್ಲೀಟಾಗಿ ಮನಿ ತೋರಿಸ್ತೀನಿ, ಆಮೇಲೆ ಒಂದೊಂದು ಸಿನಿಮ್ಯಾಟಿಕ್ ಶೂಟ್ ತೊಗೊಂಡು ಫುಲ್ ಹಾಕ್ತೀನಿ. ನಮ್ಮ ಸ್ಕೂಟಿ ನಿಂತೈತೆ ಮನೆ ಮುಂದೆ ನೋಡ್ರಿ. ಮೇನ್ ಡೋರ ಇಲ್ಲೇ ಸೈಡಿಗೆ ಹೊರಗೆ ಬಾತ್ರೂಮ್ ಮಾಡ್ಕೊಂಡ್ಬಿಟ್ಟಿವಿ. ಇಲ್ಲೇ ಇಲ್ಲಿ ಸ್ಟೇರ್ ಕೇಸ್ ಹಿಂಗಿತ್ತು ನೋಡ್ರಿ ನೀವು, ಹಿಂಗಿತ್ತು ಸ್ಟೇರ್ ಕೇಸ. ಅದನ್ನು ತೆಗೆದು ಹಿಂಗೆ ಹಾಕ್ಕೊಂಡಿವಿ ಸೈಡಿಗೆ. ಅಂದರೆ ಇಲ್ಲಿ ಇದು ಸಜ್ಜ ಮತ್ತು ಇದು ಬಡಿತಿತ್ತು ತೆಲಿಗೆ, ಈಗೇನೋ ಅಡ್ಡಾಗಲ್ಲ. ಸೀದಾ ಹಿಂಗಿಂದ ಬಂದು ಹಿಂಗೆ ಮ್ಯಾಗ ಹೋಗೋದು, ಹಿಂಗೆ ಬಾತ್ರೂಮ್. ಬರ್ರಿ ಒಳಗೆ ಹೋಗ್. ಈ ವಾಲ್ ಹಿಂಗೆ ಮಾಡ್ಕೊಂಡಿವಿ ಫುಲ್. ಇಲ್ಲಿ ಇದಾಗಿತ್ತಲ್ಲ, ಇದು ಒಂದು ಇದೊಂದು ಕಲರ್ ಹಿಂಗೆ ಮಾಡ್ಕೊಂಡಿವಿ ನೋಡ್ರಿ. ಇದು ಆ್ಯಸ್ it is ಇದೆ ಕಲರ್ ಸೇಮ್. ಕರ್ಕೆ ಮುಸ್ತಾಫಿಯಾ. ನೆಕ್ಸ್ಟ್ ಎಸ್ ನೋಡ್ರಿ ಹೆಂಗಾಗೈತೆ ಮನೆಗೆ. ಹಾಲ್ ಇದು ನೋಡ್ರಿ ನೀವು, ಹಾಲ್ ಇದು. ಇವನ ಒಣಗ್ಬೇಕು, ಮೊದ್ಲಿನ ಗಾಡಿ ಅದು ಆಗಿತ್ತಲ್ಲ ಅದ್ರ ತಂಬ್ಲ ಹಂಗೆ ಹಿಡ್ದೈತೆ, ಅದು ಒಣಗ್ತಂದ್ರೆ ಆಯ್ತು. ಒಣಗೈತೆ ಆಲ್ಮೋಸ್ಟ್, ನಿನ್ನೆ ಮೊನ್ನೆ ಒಂದು ದಿನ ಆಗಾಗೈತಿ. ಇದು ಒಂದು ಸ್ವಲ್ಪ ಲೈಟ್ ಕಲರ್ ಜೋಡಿ ಡಾರ್ಕ್ ಒಂದು ಸ್ವಲ್ಪ ಭಾರಿ ಇದು ಕಾಣಾಕತೈತಿ ನಮ್ಗೆ. ಏನ್ರಿ ಸಾಹೇಬ್ರ ಹಿಂದಿಂದ ಅಡ್ಡಾಡಕತ್ತಾನ ಕ್ಯಾಮ್ರಾ ಹಿಂದಿಂದ. ಇದೊಂದು ಉಳ್ದೈತಿ.
ತಮಾಷೆ ಹಚ್ಬಾರ್ದು ಅಂತೇಳಿ ಬಿಟ್ಟ.
ಇದಕ್ಕೊಂದು ಡಾರ್ಕ್ ಕಲರ್ ಚಾಕ್ಲೇಟ್ ಕಲರ್ ತಂದಿಟ್ಟಿವಿ ಕಲರ್, ಇದನ್ನಿಷ್ಟು ಹಚ್ಚಿ ದೇವ್ರ ಕೋಲಿಗೆ ಇದನ್ನಿಷ್ಟು ಹಚ್ಚಿಬಿಟ್ರೆ ಮತ್ತು ಇದ್ರ ಜೋಡಿ ಇದು ಕಲರ್ ಮತ್ತೊಂದು ಸ್ವಲ್ಪ ಎದ್ದು ಕಾಣುತ್ತಾ. ಎಷ್ಟು ಹಾಲು ಕರ್ಕೆ ಮುಸ್ತಾಫಿಯಾ. ಲೈಟ ಭಾಳ ಇಷ್ಟ ಆಗ್ಯಾವ, ಭಾಳ ಎಷ್ಟು ತೋರ್ಸಕತ್ತಿ ಅಂತ ಬೈಬೇಡ್ರಿ, ನಮ್ಗೆ ಇಷ್ಟ ಆಗ್ಬಿಟ್ಟೈತಿ ಭಾಳ ದಿನದ ಮೇಲೆ ಈ ಥರ ಮಾಡ್ಸಿವಲ್ಲ ಅದಕ್ಕೆ.
ನೋಡ್ರಿ. ನೆಕ್ಸ್ಟ್ ಇದು ಬೆಡ್ರೂಮ್. ನಮ್ಮ ಮದುವೆಗೆ ಗಿಫ್ಟ್ ಕೊಟ್ಟಿದ್ದಿದ್ದು ನಮ್ಮ ಅಣ್ಣಾರೊಬ್ಬರು. ಇನ್ನೂ ಐತಿ ಇದು. ಇದು ಬಿಟ್ಟು ಜಾಸ್ತಿ ಫ್ರೇಮ್ಗಳೇ ಇಲ್ಲ. ಬೆಂಗಳೂರಾಗ ಅದಾವ. ಬೆಂಗಳೂರಾಗ ನಾನು ದೀಪಾನು ತುಂಬೇವು. ಮತ್ತು ಈಗ ನೆಕ್ಸ್ಟ್ ಪಾಪುನು ಫ್ರೇಮ್ಗಳು ತುಂಬ್ತಾವೆ ಬೆಂಗಳೂರಾಗ. ಬರ್ರಿ ಒಳಗೆ ಹೋಗೋಣ. ಇದು ವಾಲ್ ಸ್ಟಿಕ್ಕರ್ ಇದು. ಇದನ್ನ ತರಿಸಿದಾಗ ನಮ್ಮ ಮಮ್ಮಿ, ನಮ್ಮ ಪಪ್ಪ, ದೀಪ ಎಲ್ಲರೂ ಬೈದಿದ್ರು ನನಗೆ. ಹೆಂಗೆ ಬೈದಿದ್ರು ಅಂದ್ರೆ ಮಾಡಕ್ಕೆ ಕೆಲಸ ಇಲ್ಲ, ನಾನು ಬರೀ ಇಂಥವ ಹಾಳು ಮಾಡ್ತೇನಂತ. ಈಗ ಈ ಮನಿಗೆ ಲುಕ್ ಕಾಣಕತ್ತಿದ್ದೆ ಇದು. ಅಲ್ಲಿ ಮೇನ್ ಹೊರಗಿಂದ ನೋಡಿದ್ರು, ಇಲ್ಲಿ ವಾಶ್ ನೋಡಿದ್ರು ಫಸ್ಟ್ ಚಂದ ಕಾಣಕತ್ತಿದ್ದೆ ಇದು. ಇದನ್ನ ತರಿಸಿ ಎರಡು ಮೂರು ತಿಂಗಳಾಗಿತ್ತು. ಕರೆಕ್ಟಾಗಿ ಗಾಡಿಗೆ ಕರೆಕ್ಟಾಗಿ ಆಗೈತಿ. ಎಲ್ಲಿ ಉಳ್ದಿಲ್ಲ, ಎಲ್ಲಿ ಕಡಿಮೆ ಬಿದ್ದಿಲ್ಲ, ಜಾಸ್ತಿನೂ ಆಗಿಲ್ಲ. ಅಷ್ಟು ಕರೆಕ್ಟಾಗಿ ಆಗೈತಿ ಅದು. ಹಣೆ ಬಾರ ಇತ್ತು ಅದ್ರದ್ದು, ಇದೇ ವಾಲಿಗೆ ನಾ ಕುಂದ್ರೋಗಂತ. ಅದಕ್ಕೆ ಅಷ್ಟೇ ಪೆಂಡಿಂಗ್ ಇತ್ತು ಅಷ್ಟೇ. ಈಗ ವಿಡಿಯೋ ಮಾಡಕ್ಕಂತ ತರಿಸಿದ್ದೆ.
ಅದು ವಿಡಿಯೋ ಮಾಡಕಂತ ತರ್ಸಿದ್ದೇವು.
ಹಿಂಗೆ ಬ್ಯಾಕ್ಗ್ರೌಂಡ್ ಸರಿ ಇದ್ದಿದ್ದಿಲ್ಲಲ್ಲ, ಈ ಥರ ಯಾವ್ದಾರ ಒಂದು ಗಾಡಿಗೆ ಹಾಕಿ ಹಾಕ್ಬೇಕಂತ ತರಿಸಿದ್ದೆ, ಬಿಟ್ಟಿದ್ದೆ. ಹ್ಮ್, ನೋಡ್ರಿ ಈಗ ಬೆಡ್ರೂಮ್ ಅಂತೂ ಏನಿಲ್ಲ, ಕಲರ್ ಅಷ್ಟೇ ಚೇಂಜ್ ಆಗೈತಿ. ಹೆಂಗದ ಹಂಗೆ ಐತಿ ವಾಪಸ್. ನೋಡ್ರಿ ಹುಲಿ ಮಕ್ಕೊಂಡೈತಿ ಇಲ್ಲಿ. ಇಲ್ಲಿ ಹುಲಿ ಅವ್ರ ತಾಯಿ ರೆಸ್ಟ್ ಮಾಡಕತ್ತಾಳ. ಇದೊಂದು ಸ್ವಲ್ಪ ಒಣಗ್ಬೇಕು, ತಂಬ್ಳು ಹಿಡ್ದಿದ್ದ ದಿನ ಹಂಗೆ ಉಳಿದು ಬಿಟ್ಟು ಹೋಯ್ತದ. ಹ್ಞೂ ಇಷ್ಟು ಕಾಯಿಸಿ ಟಚ್ ಮಾಡಿಬಿಟ್ಟೆ.
ಅವಕಾಶ.
ಹ್ಞೂ ಇಲ್ಲ, ಅದು ನಾವು ಟಚ್ ಮಾಡೋಣ.
ಅದ್ನ
ಅದು ನಾವು ಕಣ್ಣಾಗ ಏನು ಇಟ್ಕೊಂಡು ವಿಡಿಯೋ ಮಾಡ್ತೇವೆ ನಾವು ಅಷ್ಟೇ, ಮತ್ತೇನಿಲ್ಲ ನೋಡ್ರಿ. ಇದು ಅಂತೂ ಹಳೆ ವಿಡಿಯೋ ಒಳಗೆ ಹೊರಡಿರ್ತೀರಿ ಬಾತ್ರೂಮು, ಅದೇ ಬಾತ್ರೂಮು, ಏನು ಚೇಂಜ್ ಮಾಡಿಲ್ಲ ಇದನ್ನು. ನೆಕ್ಸ್ಟ್ ಈಗ ಹೊರಗಿನ ಬಾತ್ರೂಮ್ ತೋರಿಸ್ತೀನಿ ಬರ್ರಿ. ಬಾತ್ರೂಮು ಟಾಯ್ಲೆಟ್ ಎರಡು ಅದ್ರಾಗೆ ಅಟ್ಯಾಚ್ ಅದಾವು.
ಇನ್ನ ಪೇಂಟೇ ಮಾಡಿಲ್ಲ, ಅದು ಏನ್ ತೋರಿಸ್.
ಪೇಂಟ್ ಮಾಡೀವಿ, ಕೆಳಗೆ ಫ್ಲೋರ್ ಅಷ್ಟೇ ಇದು ಮಾಡ್ಬೇಕು, ಮತ್ತೇನು ಅಷ್ಟೇ, ಮತ್ತೇನಿಲ್ಲ. ಪೇಂಟಿಂಗ್ ಅಷ್ಟೇ ತೋರಿಸ್ತೀನಿ. ಎಷ್ಟು ದೊಡ್ಡದಾಗೈತೆ ಅಂದ್ರೆ ಭಾಳ ಉದ್ದಾಗೈತಿ, ಭಾಳ ಅಡಗಲ್ನೂ ಆಗೈತೆ ಅದು. ಬಾತ್ರೂಮ್ ಕಿಲ್ಲೆ ಐಸಾ ಜನ ಇದಾರ ಇಲ್ಲಿ. ಸ್ವಲ್ಪ ಇದು ಮಾಡ್ಕೋಬೇಕು. ಇಲ್ಲಿ ಒಂದು ಫ್ಲೋರ್ ಇದು ಬರುತ್ತೆ, ರೆಡ್ ಎಕ್ಸ್ ಟೈಪ್, ಅದನ್ನಿಷ್ಟು ಹಚ್ಕೋಬೇಕು ಅಷ್ಟೇ, ಮತ್ತೇನಿಲ್ಲ. ಇದಿಷ್ಟು ಬಾತ್ರೂಮ್. ಮೇಲೆ ತಗಡದಾವು, ಸ್ಲ್ಯಾಪ್ ಇಲ್ಲ. ಇಷ್ಟು ನಮ್ಮ ಬಾತ್ರೂಮ್. ಇಷ್ಟಾಗೈತೆ ನೋಡ್ರಿ. ಬಂದಾಗಿಂದ ಒಂದು ಇಷ್ಟು ಕೆಲಸ, ಎಷ್ಟು ಒಂದು ಇಪ್ಪತ್ತು ದಿನದ ಮೇಲೆ ಹಿಡ್ದೈತಿ ಇಷ್ಟು ಮಾಡ್ಬೇಕಂದ್ರೆ ಕೆಲಸ. ಈಗ ನಾವೇ ಮಾಡೀವಲ್ಲ, ಹೊರಗೆ ಏನಿಲ್ಲ, ಎಲ್ಲ ನಾವೇ ಮಾಡೀವಿ. ಅದಕ್ಕೆ ಯಾರಿಗಾರು ಕೊಟ್ಟು ಕೈ ಬಿಟ್ಟಿದ್ರೆ ಜಲ್ದಿ ಮುಗಿಸಿ ಹೋಗಿತಿದ್ರು. ಮುಂದೆ ನಿಂತು ಎಲ್ಲ ನಾವೇ ಮಾಡಿಸಿ ಅರ್ಧ ಕೆಲಸ ನಾವೇ ಮಾಡೀವಿ, ಅದಕ್ಕೆ ಲೇಟ್ ಆಗೈತಿ.
ಇಷ್ಟೈತೆ ನೋಡ್ರಿ ಮನಿ. ಇಷ್ಟ ಆದ್ರೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಕಿಚನ್ ಒಂದು ತೋರಿಸಿಲ್ಲಲ್ಲ, ಕಿಚನ್ ತೋರಿಸ್ಕೊಂಡು ಮಾಡ್ತಿದ್ದೆ. ಕಿಚನ್ ಏನಿಲ್ಲ, ಹೆಂಗಿರ್ಬೇಕು ಹಂಗೆ ಐತಿ. ಮೇಲೆ ಪೇಂಟ್ ಅಷ್ಟೇ ಚೇಂಜ್ ಆಗೈತಿ, ಮತ್ತೇನಿಲ್ಲ, ಇಷ್ಟೇ ಚೇಂಜ್ ಆಗೈತಿ. ಕಿಚನ್ ಒಳಗೆ ಪೇಂಟಿಂಗ್ ಅಷ್ಟೇ ಚೇಂಜ್ ಆಗೈತಿ, ಹೊರ ಮನೆ ಪೇಂಟಿಂಗ್ ಅಷ್ಟೇ ಚೇಂಜ್ ಆಗೈತಿ. ಹೊರಗಷ್ಟೇ ಸ್ವಲ್ಪ ಕಟ್ಟಿ, ಬಾತ್ರೂಮ್ ಸ್ಟೇರ್ ಕೇಸ್, ಗ್ರಿಲ್ ಅವು ಬಂದಾವ ಅಷ್ಟೇ. ತೋರಿಸ್ಬಿಡ್ತೀನಿ ಮೇಲೆ ತಕ್ಕ ಟೆರೆಸ್, ಸ್ಟೇರ್ ಕೇಸ್. ಅಲ್ಲಿ ಅದು ಇದು ಸಜ್ಜ ಅಡ್ಡ ಬರ್ತಿದ್ದು, ಏನಾರ ಸಾಮಾನು ತೊಗೊಂಡೋಗಿ ಹಾಕಿದ್ದಿಲ್ಲ. ಭಾಳ ಅಂದ್ರೆ ಭಾಳ ಎಡ್ಚಾಗಿತ್ತು. ಈಗ ಹಿಂಗಾಗೈತಿ, ಆರಾಮಾಗಿ ಹತ್ತಿ ಬರ್ಬೋದು. ಇಲ್ಲಿ ಹತ್ತಿ ಇಲ್ಲಿ ಆರಾಮಾಗಿ ನಿಂದ್ರಾಕ ಸ್ಪೇಸ್ ಐತಿ. ಇನ್ಯಾರ ಪೇಂಟಿಂಗ್ ಗಿಟ್ಟಿಂಗ್ ಆಗೈತಲ್ಲ, ಅದಕ್ಕೆ ಇಷ್ಟೆಲ್ಲ ಸಾಮಾನುಗಳು ಹಂಗೆ ಅದಾವ. ಇದು ಮ್ಯಾಳ್ಗಿ, ಮ್ಯಾಳ್ಗಿ ಅಂತಾರೆ ಇದಕ್ಕೆ, ಮ್ಯಾಳ್ಗಿ. ಹ್ಞೂ ಇಷ್ಟೈತೆ ನೋಡ್ರಿ ಹೋಮ್ ಟೂರ್ ಹೆಂಗೈತಿ. ಒಂದು ಸ್ವಲ್ಪ ಶೂಟ್ಸ್ ಹಾಕ್ತೀನಿ ನೋಡ್ರಿ, ಸಿನಿಮೆಟಿಕ್ ಶೂಟ್ಸ್. ಇಷ್ಟೇ ಹೋಮ್ ಟೂರು. ಇಷ್ಟ ಆಗೈತೆ ಅನ್ಕೋತೀನಿ. ಬರ್ರಿ, ಒಂದು ಸೇಲ್ ಬಂದೈತಿ, ಅಲ್ಲಿ ಸ್ವಲ್ಪ ಹೋಗಿ ಬರಮು. ಏನೋ ಪಾಪು ಬಟ್ಟೆ ಅದಾವ ಅಂತ, ಈ ಹುಡುಗನು ಏನೋ ತಗೋತಾನ ಅಂತ. ಬರ್ರಿ ಹೋಗಿ ಬರಮು, ನೋಡಮ್ ಏನೇನದ. ಪಾಪು ಬಾರಿ ಬಾರಿ ಬೂಟ್ ಅದಾವಣ ಅಂತೇಳಿ ಕರ್ಕೊಂಬಂದಾನ ಮಗ ಇವ ಹುಡುಗ. ಎಲ್ಲಿ ಬರ್ಬೇಕ್ಲಿ, ಒಂದು ವರ್ಷ ಒಂದು ಆರು ತಿಂಗಳು ಪಾಪು ಬರ್ತವೆ. ನಮ್ಮ ಪಾಪು ಬರಲ್ಲ. ಪಾಪು ಸಾಮಾನು ಏನಿಲ್ಲ, ಎಲ್ಲ ಸುಮ್ಮ ಮನೆ ಸಾಮಾನು ಅಷ್ಟೇ. ನಾ ಪಾಪು ಅದಾವ ನಾನು ಬಂದೆ. ಹುಡುಗಿ ಏನ್ಲೇ ಆಕಿ ಹುಡುಗಿ ಏನೋ ಆಟ ಆಡಕ್ಕದನ್ನ. ತಾವು ಸೇಲ್ ಅಂದ್ರೆ ದೀಪಕ್ ಪಂಚ ಪುರಾಣ ಬಂದಿದ್ದು ಗೊತ್ತಾಗೈತಿ. ವಿಡಿಯೋ ಕಾಲ್ ಮಾಡು, ವಿಡಿಯೋ ಮಾಡಿಬಿಡು, ಆ ಫೋಟೋ ಬಿಡು, ಈ ಫೋಟೋ ಬಿಡು ಅಂತ ಕಂಡು ಬಿದ್ದ. ಡಾಲ್ ನೋಡ್ರಿ ಹೆಂಗದ, ಟೆಡ್ಡಿ ಬೇರ್ ಮೆತ್ತಂದು ಒಂದು ತೊಗೋಬೇಕು ನೋಡು ಪಾಪುಗ. ಗೈಸ್ ಬರೇ ನೋಡಿದೀವಿ ನಾವು, ನೋಡಿ ವಾಪಸ್ ಹೊಂಟಿ, ಏನೂ ತೊಗೊಂಡಿಲ್ಲ. ದೀಪಾನೇ ನಾನೇ ಬರ್ತೀನಿ ಬಿಡು ಅಂದ್ಲು. ಅದಕ್ಕೆ ಒಂದು ಸ್ವಲ್ಪ ಸಂತಿ ತೊಗೊಂಬ ಅಂದಾರ. ಪೂಜೆಕ ಸಂತಿ ತೊಗೊಂಡು ಮನೆಗೆ ಹೋಗು. ಬಿಸಿಲು ಒಂದು ಸ್ವಲ್ಪ ಜಾಸ್ತಿ ಆಗಿ ಲಸ್ಸಿ ಕುಡಿದು ತಂಪಾಗ್ಬೇಕಂತ ಬಂದೀವಿ. ಬರ್ರಿ ಲಸ್ಸಿ ಕುಡಿದು. ಗೈಸ್ ಲಸ್ಸಿ ಬಂದೈತಿ, ಲಸ್ಸಿ ಕಡೆ ಆಗತ್ತಿ. ಚೇರ್ಸ್. ಪೂಜೆಕ್ಕ ಇವತ್ತಿ ಕುಕ್ಮ ತಗೊಂಬ ಅಂದಾರ, ಇವತ್ತಿ ಕುಕ್ಮ ತೊಗೊಳಕತ್ತೀವಿ. ಕನ್ನಡ ಸಾಲಿ ಕಂಪೌಂಡ್ ಇದು, ಇಲ್ಲೇ ಕಲ್ತಿದ್ ನಾವು. ಈ ಕಂಪೌಂಡ್ ಹಾರ್ತಿದ್ವಿ ನಾವು ಮೊದಲು, ಈಗ ಕಟ್ಟ್ಯಾರ, ಹಾರಕ್ ಬರಲ್ಲ. ಕಂಪೌಂಡ್ ಸಿಗದ್ ಬರ್ತಿದ್ವಿ ನಾವು. Welcome back, ವಾಪಸ್ ಮನಿ. ನಿನ್ನೆ ಊಟ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಕರ್ಚಿಕಾಯಿ, ರೊಟ್ಟಿ. ಇದು ಚಟ್ನಿ ತಿನ್ಲಾರ ತಿಂಗಳ ಮ್ಯಾಲೆ ಎರಡು ತಿಂಗಳಾಗೋಗಿತ್ತು. ಅದಕ್ಕೆ ಇವತ್ತು ಕಂಡ್ತು ಬರ್ರನ ಈಗ ಜಡ್ಯಾಕತ್ತೀನಿ ಫಸ್ಟ್ ಇದನ್ನ. ಗೈಸ್ ಇವತ್ತು ದೀಪ ಅಪ್ಪಗೆ ರೆಡಿ ಮಾಡಾಕತ್ತಾಳ. ದಿನ ನಾರ್ಮಲ್ ಡೈಲಿ ಯೂಸಿನ ಬಟ್ಟೆ ಹಾಕಿ ಮನಸ್ಸಿದ್ಲು. ಇವತ್ತು ಇವು ಒಬ್ರು ಸಬ್ಸ್ಕ್ರೈಬರ್ ಕೊಟ್ಟೋಗಿದ್ದು ಗೊಂಬಿದ ಬಟ್ಟಿ ನೋಡ್ರಿ, ಇವನ್ನ ಹಾಕಾಕತ್ತಾಳ.
ಅದಕ್ಕೆ ಡೈಪರ್ ಹಾಕಕತ್ತಾಳ. ಹೆಂಗೆ ಕಾಣ್ತಾನ ನೋಡು ನೀವು. ಮತ್ತು ಇವತ್ತ ನಾಗರ ಪಂಚಮಿ ಐತಿ. ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಏನ್ ಹೆಂಗ್ ಮಾಡಕತ್ತಾನ, ಏನ್ ಮಾಡಕತ್ತಾನ ನಮ್ಮಪ್ಪ?
ನೀನು ವಿಶ್ ಮಾಡು.
ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶು- ಇವತ್ತು ನಾವು ಮಾಡಬೇಕು.
ಎಷ್ಟು ಸ್ಪೀಡ್ ಬಸ್ ಹೇಳ.
ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲೇ ನಮ್ದು ನಾಗಪ್ಪನ ಕಟ್ಟಿ ಐತಿ, ನೋಡಿರ್ಬೋದು ನೀವು. ಇಲ್ಲೇ ನಾವು ಹಾಲು ಇರ್ತೀವಿ, ಸುನಿತಕ್ಕ ನಾನು ಎಲ್ಲರೂ ರೆಡಿ ಆಗ್ತೀವಿ, ಪೂಜೆ ಮಾಡಿ ಹಾಲು ಇರ್ತೀವಿ. ಇವತ್ತು ಹೊರಗಿನ ಹಾಲು, ನಾಳೆ ಆ, ಇದು ನಾಳೆ ಇವತ್ತು ಬಿಳಿ ಹಾಲು, ನಾಳೆ ಕೆಂಪು ಹಾಲು ಹಾಲು.
ಒಳಗಿನ ಹಾಲು. ಇವ್ರಿವ್ರ ಏನೇನೋ ಪ್ಲ್ಯಾನ್ ಹಾಕೊಂಡಾರ ಅದಕ್ಕೆ ಪೂಜೆ ಸಾಮಾನು ತರ್ಸ್ಯಾರ ನನ್ನ ಕೈಯಾಗ. ಇವ್ರು ಸೀರೆ ಉಟ್ಕೊಳ್ಳೋ ರೆಡಿ ಆಗು ಅಂತ ಏನೇನೋ ಪ್ಲ್ಯಾನ್ ಮಾಡ್ಯಾರ ಇವ್ರು. ಏನು ಮಾಡ್ತಾರ ಗೊತ್ತಿಲ್ಲ. ಪಾಪುಗ ರೆಡಿ ಮಾಡ್ಯಾರ ನೋಡ್ರಿ, ಹೆಂಗ್ ಮಾಡ್ಯಾರ, ಚಂದ ಕಾಣಕತ್ತಾನ. ಎಲ್ಲಾರು ಒಂದ್ ಜೋಡಿ ಈಗ ಫೋಟೋ ತಕೋತೀವಿ ನೋಡ್ರಿ ಹೆಂಗ್ ರೆಡಿ ಆಗ್ಯಾನ. ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಮಾಡಾಕತ್ತಾನ ಇವತ್ತ. ಫೋಟೋಶೂಟ್ ಫೋಟೋಶೂಟ್ ಪಾಪು ಫೋಟೋ ತಕೊಂಡ್ರಿ ಈಗ. ಸಾಮ್ರಾಜ್ಯ ಅಂತಾನೀಗ ಅವ. ಯಾಕಪ್ಪ ಹೌದಿಲ್ಲ? ಗೊಂಬಿ ಹಾಕೊಂಬಿಟ್ರನ ಗೊಂಬಿ. ಹಾ, ಗೊಂಬೆ ಹಾಕೊಂಡು ಆಟ ಆಡಕತ್ತೇನ? ಆಡಕತ್ತಿಲ್ಲ ಈಗ ಆರಾಮ್ ಆಟ ಆಡಕತ್ತ ಬಿಟ್ಟ ನಾವು. ಮಸ್ತ್ ರೆಡಿ ಮಾಡಿಬಿಟ್ಟಾಳ ಅವ್ರವ್ವ. ಮತ್ತೆ ನೋಡಿ ಚೈನಿ ಅಂತ ನಾವು ನಾನೀವು ನಮ್ಮ ನಾನೀವು ರೊಕ್ಕ ತೋಡು ಮಾಡಕತ್ತ ನೋಡ್ರಿ ದೀಪ. ಆ ಕಾಯಿನ್ ಹಾಕೊಂಡಾಳಲ್ಲ ಅವು, ಆ ಕಾಯಿನ್ ತಕೊಳಕತ್ತಾವ ಬಿಡ. ಏಯ್ ತುಡುಗ್ ಮಾಡ್ಬಾರ್ದಂಗ, ಅವ್ರಿಗೆ ಗೊತ್ತಾಗಲ್ಲ ಅಂತ ಹಂಗೆ ಮಾಡಕತ್ತೇನು? ಪಿನ್ ಪಿನ್ ಹುಡ್ಕಾಕತ್ತಾಳ, ಪಿನ್ ಪಿನ್ ಹಾಕೊಳಕತ್ತಾರ ಪಿನ್.
ಇಲ್ಲ ಹಾಕೊಂಡರ್ಗ
ಇಲ್ಲೇ ಹಾಲಿರ್ತೀವಿ ಗೈಸ್ ಈಗ ನಾವು. ದೀಪನೂ ರೆಡಿ ಹಾಕಾಳ ಈಗ. ದೀಪ ರೆಡಿಯಾಗಿ ಬರ್ತಾಳ. ನಾನೇನು ರೆಡಿ ಆಗಲ್ಲ. ಏನು ರೆಡಿ ಆಗ್ಬೇಕ ಹೆಂಗ
ಅಯ್ಯೋ, ಏನಿದು ಕಲರ್?
ಏನು ಏನು ಎಲ್ಲೈತೈತೆ ಗೊತ್ತಿಲ್ಲ. ರೆಡಿ ಆಗೋ ಪಟ್ಟಣ.
ಹ್ಮ್
ಹಾಂ, ರೆಡಿ ಆಗಿಂದ ಒಂದು ಎಲ್ಲರೂ ಕೂಡಿ ಫೋಟೋಸ್ ತಗೊಳ್ಳೋಣ. ಭಾಳ ದಿನ ಆದ್ಮೇಲೆ ಈ ಮನೆ ಕೆಲಸ ಮುಗಿದ ಮೇಲೆ ಇಷ್ಟು ಫ್ರೀಯಾಗಿ ಕುಂತು ಫೋಟೋ ವಿಡಿಯೋ ಅಂತ ಅದ್ರ ಕಡೆ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಹ್ಞೂ ತಗೊಳಕತ್ತೀವಿ. ನೋಡ್ರಿ ಆಯವ ಹಾಡಾಡ್ಸಕತ್ಯ? ಇರ್ಲಿ ಇರ್ಲಿ. ಸಾಂಗ್ ಕೇಳ್ಕೋತ ಮುಕ್ಕೊಂಡಾನ, ಯಾರಿಗೂ ಕಾಡ್ಸಕತ್ತಿಲ್ಲ ಅವ. ಪೋಸ್ ಕೊಡು ಮತ್ತೆ ಬೇರೆ. ಹ್ಞೂ ಮತ್ತೆ ಬೇರೆ.
ಹಾ, ಯಾವ ವಿಡಿಯೋ ಮಾಡಿದೆ ಅಂತ
ವಿಡಿಯೋ ಮಾಡಾಕತ್ತೀನಿ, ಪೋಸ್ ಮಾಡಿ ಹೆಂಗೆ ಕೊಡಾಕತ್ತಾಳ ಒಂದೊಂದೊಂದು. ಎಲ್ಲರೂ ರೆಡಿ ಆಗ್ಯಾರ, ನಾನೇ ರೆಡಿ ಆಗಿಲ್ಲ. ನಮ್ಮ ಅಣ್ಣ ನಾವೇನು ರೆಡಿ ಆಗಿಲ್ಲ. ದೀಪ ರೆಡಿ ಆಗ್ಯಾಳ, ಅಕ್ಕ ರೆಡಿ ಆಗ್ಯಾಳ, ನಮ್ಮ ಪಾಪು ಕೂಡ ರೆಡಿ ಆಗೈತಿ ಗೈಸ್. ನಾವು ರೆಡಿ ಆಗೋಣ. ಏನು ಹಾಕೊಳ್ಳೋಮು? ಬಟ್ಟೆ ಇಲ್ಲ, ಹೊಸ ಬಟ್ಟೆ ಅಂತ ಏನಾರ ತಗೊಂಡ್ರೆ ಎಲ್ಲ ಹಾಕೊಂಡ್ರು ಬಿಡ್ತೀವಿ. ಇಂಥ ಟೈಮ್ ಒಳಗೆ ಸಿಗಲ್ಲ ಏನು. ಗೈಸ್ ನೋಡ್ರಿ, ಫೈನಲಿ ರೆಡಿಯಾಗಿ. ಸಾರಿ, ಚಸ್ಮಾ ತೆಗಿ. ಫಸ್ಟ್ ಫೋಟೋ ತಗೊಳಕ್ ಹಾಕೊಂಡಿದ್ದೆ.
ನಾನು ರೆಡಿಯಾಗಿ, ದೀಪಾನು ರೆಡಿ ಆಗ್ಯಾವ. ಈಗ ಏನು ಮಾಡ್ತೀವಿ ಅಂದ್ರೆ ಫೋಟೋ ಶೂಟ್ ಮಾಡ್ತೀವಿ ಗೈಸ್. ಈಗ ಪಾಪುನ್ ತೊಗೊಂಡು ಒಂದು ರೀಲ್ಸ್ ಮಾಡ್ತೀವಿ, ಆಮೇಲೆ ಫೇಸ್ ರಿವೀಲ್ ಮಾಡಿಂದ ಅದನ್ನ ಇನ್ಸ್ಟಾಗ್ರಾಮ್ ಒಳಗೆ ಪೋಸ್ಟ್ ಮಾಡೋಣ. ಈಗ ಪಾಪುನ್ ತೊಗೊಂಡು ಒಂದು ರೀಲ್ಸ್ ಮಾಡೋಣ ಗೈಸ್. ಈಗ ಹಾಲು ಇರ್ತೀವಿ ಎಲ್ಲರೂ ಸೇರಿ. ಹಾಂ ಬರ್ರಿ, ಇಲ್ಲೇ ನಮ್ಮ ನಾಗಪ್ಪನ ಕಟ್ಟಿ ಇದೆ. ನೋಡ್ರಿ ಕುಂತು ಬಿಟ್ಟಾಳ ಯಜಮಾನಿ. ಎಲ್ಲರೂ ಹಾಲು ಎರ್ಯಾಕತ್ತೀವಿ, ನಾವು ಹಾಲು ಎರಿತೀವಿ. ಈಗ ನಮ್ದು ಒಂದು ಔಟ್ಫಿಟ್ ತೋರಿಸ್ಬಿಡಪ್ಪ. ಹುಲಿ ಹಿಡ್ಕೋ ಹುಲಿ. ಕಡ್ಡು ಹೊಡೆದ ನಿಂತ್ರ ಬಾ. ಹೊಡೆದ ತೊಟ್ಟಲ್ಕಾಯಿ ಹೊಡೀತು. ಡಿಶ್ ಹಂಗೆ ಮಜ್ಜಿಗೆ ತೊಟ್ಟಲ್ಕಾಯಿ ಹೊಡೆದೈತಿ. ಅದೊಂದು ದೊಡ್ಡ ಆಶೀರ್ವಾದ ಕುಡ್ದೆ. ಪೂಜೆ ಮುಗೀತೆಲ್ಲ. ಈಗ ನೆಕ್ಸ್ಟ್ ಏನು ಪೂಜೆ ಮುಗ್ದಿಂದ? ಪೂಜೆ ಮುಗ್ದಿಂದ ಏನು ಮಾಡೋದು?
ವಿಡಿಯೋ.
ವಿಡಿಯೋ ಮಾಡೋದ. ಪೂಜೆ ಮುಗ್ದಿಂದ ಎಲ್ಲರೂ ಕೈ ಮುಗಿರಿ ಚಂದಾಗ. ಒಳ್ಳೇದು ಮಾಡಪ್ಪ ದೇವ್ರಿ, ನಮ್ಮ ಫ್ಯಾಮ್ಲಿಗೆ, ನಮ್ಮ ಸಬ್ಸ್ಕ್ರೈಬರ್, ನಮ್ಮ ಫಾಲೋವರ್ಸಿಗೆ ಎಲ್ಲರಿಗೆ ಖುಷಿಯಾಗಿಡು, ಒಳ್ಳೇದು ಮಾಡಪ್ಪ ದೇವ್ರಿ ಅಂತ ಮನಸ್ಸಿಂದ ಬೇಡ್ಕೋ. ಫಸ್ಟ್ ನಾನೇ, ಆಮೇಲೆ ನೀನು. ಫಸ್ಟ್ ಡಾರ್ಲಿಂಗ್ ನಾನೇನೆ ನನಗೆ. ನಮ್ಮೆಲ್ಲ ಫ್ಯಾಮ್ಲಿಗೆ ಒಳ್ಳೇದಾಗಲಿ. ಪೂಜೆ ಗೀಜೆ ಎಲ್ಲ ಮುಗೀತು. ಈಗ ಏನಿದ್ರು ಪಾರ್ಟಿ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. Love you. ಭಾಳ ದಿನ ಆಗಿತ್ತು ಕ್ರೇಜಿ ಕಪಲ್ಸ್ನ ಈ ಥರ ನೋಡಿ.
Crazy couples ನೋಡಿ.
ನೋಡ್ರಿ, ಇವತ್ತು ಎಷ್ಟೋ ದಿನ ಆದ್ಮೇಲೆ ಇವತ್ತು ಈ ಥರ ರೆಡಿ ಆಗಿವಿ ಇಬ್ರು. ಎಲ್ಲರಿಗೂ thank you so much, love you all,
ನಿಮ್ ಸಪೋರ್ಟ್ ನಮ್ಮ ಮ್ಯಾಗ ಹಿಂಗ ಇರ್ಲಿ ಅಂತ ಕೇಳ್ಕೊತೀವಿ.
I love you. ಪಾಪಗೆ ಹೆಂಗೆ ಸಂಬಳ ಆಗತ್ತ? ನಾವು ಫೋಟೋ ತಗೊಳಕತ್ತೀವಿ, ಡ್ಯೂಟಿ ಇವ್ರಿಗೆ ಬಿದ್ದೈತಿ ಕೂಲಿ. ಗೈಸಿ ಎಲ್ಲರೂ ಸೇರಿ ಒಂದು ಫೋಟೋ ತಗೋತೀವಿ, ನಾಲ್ಕು ಜನ ಸೇರಿ ಕೊಲೆ ಮಾಡಿ ಪೋಸ್ಟ್ ಮಾಡ್ತೀವಿ ಇನ್ಸ್ಟಾಗ್ರಾಮ್ ಒಳಗೆ. ಈಗ ನೋಡ್ರಿ ಇಬ್ಬರದು ಫೋಟೋ ತೆಗಿತೈತಿ, ಫೋಟೋ ಶೂಟ್.
ಏ ಇವ್ರು ನೋಡಿ, ಇವ್ರು ರೋಮಿಯೋ ಜೂಲಿಯಟ್ ತಿರ್ಗಿಸಾಕತ್ತ.
ಇದು ಪೋಸ್ ನೋಡ್ರಿ ಅವರು. ಹಂಗ ಅಯ್ಯೋ ಪೋಸರ ಪೋಸ್ ಆಯ್ತು.
ನೋಡಿ ಹಂಗೆ ಟಕ್ ಟಕ್ ಅಂತ.
Behind scene. Yo
next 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 ಏನೈತಿ? ಹೆಂಗಿಡೋದು?
Behind scene.
Guys, reel ಗೀಲ್ ಶೂಟ್ ಮಾಡಿದ್ವಿ, ವರ್ಕೌಟ್ ಆಗಲಿಲ್ಲ. ನಾಲ್ಕು ಜನ ಸೇರಿ ಒಂದು ಯಾವ್ದಾದ್ರು ಸಾಂಗ್ "This is Africa" ಅಂತ ಹಿಂಗೆ ಐತಲ್ಲ, ಗಿಲಿ ಗಿಲಿ ಮಾಮ ಅಂತ ನೋಡ್ರಿ, ಈಗ ವೈರಲ್ ಆಗೈತಲ್ಲ, ಅದಕ್ಕೆ ರೀಲ್ ಮಾಡಿದ್ವಿ ಎಲ್ಲರೂ. ಆಯ್ತು, ಆದ್ರೆ ಸರಿ ಆಗಲಿಲ್ಲ, ಬಿಟ್ಟು ನಡ್ರಿ ತಳಗೋಮ್. ಟೈಮ್ ಏಳುವರೆ ಆಗಾಕ ಬಂದೈತಿ, ಏಳು ಹದಿನೈದು ಆಗೈತಿ. ಬೆಳಕು ನೋಡ್ರಿ ಇನ್ನ. ನೋಡ್ರಿ ಏನ್ ಮಾಡ್ತೀರಿ ಬೆಳಕು, ಏನು ಮನಿ ಬೆಳಕು. ಪ್ಯಾಕಪ್ ನಡ್ರಿ.
ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ.
ಕೆಲ್ಸ ಇಲ್ಲ ನೋಡ್ರಿ ಅವ್ರಿಗೆ. ಗೈಸ್, ನೋಡ್ರಿ ಇಲ್ಲಿ ಬಜಿ ಎಷ್ಟು ರೂಪಾಯಿ ಗೊತ್ತಾನ? ಎಪ್ಪತ್ತು ರೂಪಾಯಿ ತಂದೀನಿ.
ಎಪ್ಪತ್ತು ರೂಪಾಯಿ.
ಹಾಂ, ಮತ್ತೆ ಎಲ್ಲರಿಗೆ ಆಗ್ಬೇಕಲ್ಲ.
ಹ್ಮ್.
ನಿನಗ, ನಿಮಗ, ನಿಮಗ, ನಮ್ಮ ನಾನಿಗೆ, ಅಂಬರೀಷಿಗ, ಇಲ್ಲಿ ಒಬ್ರು ಸರ್ ಮುಕ್ಕೊಂಡಾರ ಇವರಿಗೆ, ಎಲ್ಲರಿಗೆ ಆಗ್ಬೇಕಲ್ಲ ಬಜಿ. ಸರ್ ದೀಪ ತಿನ್ನಲ್ಲ. ಆ, ಗಿರ್ಮುಟ ಮಾಡಿಕೊಡಕತ್ತಾನ ಎಲ್ಲರಿಗೆ. ನೋಡ್ರಿ, ಗಿರ್ಮುಟ ಮಾಡಿಕೊಟ್ಟಾನ ಎಲ್ಲರಿಗೆ ಬಜಿ
ಬಿಡವಲ್ಲ ನಾನೇ.
ಗಿರ್ಮುಟ.
ಏ, ಎಷ್ಟ್ ತಿಂತಾರ?
ಟೇಸ್ಟ್ ಹೆಂಗೈತೆ ಅಂತ ಏನು ಹೇಳಿ, ಆಗಲೇ ತಿಂದ್ಬಿಟ್ಟಿನಿ.
ತಿನ್ನಂಗಿಲ್ಲಪ್ಪ.
ಸೂಪರ್. ಹ್ಞೂ.
ಲಾಸ್ಟಿಗೆ
ಮತ್ ಬೇಕಂದ್ರ ಹಾಕತೈತೆ.
ನಮ್ಮ ಅವ್ವ ನೋಡ್ರಿ, ಡಬರಿನ ತುಂಬ್ಕೊಂಡ.